ಇವಾಗ ಸುಧಾಕರ್ಗೆ ಮಾಡಿದ್ವಿ, ಓಕೆ. ಒಂದು ವರ್ಷದಿಂದ ಏನು ಪ್ರೋಗ್ರೆಸ್ಸು ಪರ್ಫಾರ್ಮೆನ್ಸು ಏನೂ ಇಲ್ಲ ಅಂತ ಹೇಳಿದ್ರೆ ಇನ್ನು ಯೂಸ್ ಏನು? ಎಲೆಕ್ಷನ್ ಆಗೋವರೆಗೂ ಒಂಥರ ಇರ್ತಾರೆ, ಎಲೆಕ್ಷನ್ ಆದಮೇಲೆ ಒಂಥರ ಇರ್ತಾರೆ. ಸೊ ಈಗ ಇತ್ತೀಚೆಗೆ ಪ್ರದೀಪ್ ಈಶ್ವರ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಎಜುಕೇಷನ್ಗೆ 100% ಸಪೋರ್ಟಿಂಗು.
ಸರಿ.
ಈಗ ಸುಧಾಕರ್ನ ನಾವು ಗೆಲ್ಲಿಸಿದ MP ಎಲೆಕ್ಷನ್ನಲ್ಲಿ ನಿಜವಾದ ಮಾತು, ಅದು ಒಪ್ಕೊಳ್ಳೋಣ. ಒಂದು ವರ್ಷ ಆದರೂ ಏನು ಪರ್ಫಾರ್ಮೆನ್ಸ್ ಮಾಡದೇ ಇದ್ದರೆ what is the fate of Chikkaballapur people? ಈಗ ಒಳ್ಳೆಯವರಪ್ಪ ಆಯಿತು, ಕಂಪೇರ್ ಟು ಅದರ್ ಕ್ಯಾಂಡಿಡೇಟು ಆವಾಗ ಸುಧಾಕರ್ ಒಳ್ಳೆಯವರಪ್ಪ, ಲೋಕಲ್ ಮ್ಯಾನು, ಏನೋ ಒಳ್ಳೇದಾಗುತ್ತೆ ಚಿಕ್ಕಬಳ್ಳಾಪುರಕ್ಕೆ ಅಂತ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಪಾಪ ಹಿಂದೆ ಸೋತಿದ್ನು, ಈ ಸಲ ಗೆಲ್ಲಲಿ ಬಿಡು ಅಂತ ಎಲ್ಲರೂ ಸಪೋರ್ಟ್ ಮಾಡಿದರು. ಅದರಲ್ಲಿ ಈ ಬರ್ನಾಡ್ ಶಾ ಒಂದು ಮಾತು ಹೇಳಿದ್ದಾರೆ. ಬರ್ನಾಡ್ ಶಾ, ಈ ಐರಿಷ್ ಫಿಲಾಸಫರ್, ಏನು ಹೇಳ್ತಾರೆ? ಬೆಂಡ್ ವಿತ್ the wind. ಅಂದರೆ ಜೋರಾಗಿ ಗಾಳಿ ಬರ್ತಾಯಿದ್ರೆ ಅದಕ್ಕೆ ಎದುರೋಗಬೇಡ, ಅಡ್ಜಸ್ಟ್ ಮಾಡ್ಕೊಂಡು ಹೋಗು. ಅದೇ ಥರ ಊರೆಲ್ಲನೂ ಸುಧಾಕರ್ಗೆ ಸಪೋರ್ಟ್ ಮಾಡೋಣ ಅಂತ ತೀರ್ಮಾನ ಮಾಡಿದ್ರು, ನಾನು ಮಾಡಿದ್ದೀನಿ. ಹಂಗಂತ ನಾನೇನು BJPಯಲ್ಲಿ ನಾನೇನು ಮೆಂಬರು ಇಲ್ಲ. ಸೊ ಈಗ ಇತ್ತೀಚೆಗೆ ಪ್ರದೀಪ್ ಈಶ್ವರ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಎಜುಕೇಷನ್ಗೆ 100% ಸಪೋರ್ಟಿಂಗು, ಹೆಲ್ತ್ಗೆ 100% ಸಪೋರ್ಟಿಂಗು, ಈ ಆಂಬುಲೆನ್ಸ್ಗಳು ಬಿಟ್ಟು ಡೆವಲಪ್ಮೆಂಟು ಎಲ್ಲ ಕಡೆ ಓವರಾಲ್ ಡೆವಲಪ್ಮೆಂಟ್ ಮಾಡ್ತಾ ಇರೋವಾಗ ಅವ್ರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ತಪ್ಪೇನಿದೆ? ತಪ್ಪೇನಿದೆ? ಅದರಿಂದ ಇವಾಗ ಸುಧಾಕರ್ಗೆ ಮಾಡಿದ್ವಿ, ಓಕೆ. ಒಂದು ವರ್ಷದಿಂದ ಏನು ಪ್ರೋಗ್ರೆಸ್ಸು ಪರ್ಫಾರ್ಮೆನ್ಸು ಏನೂ ಇಲ್ಲ ಅಂತ ಹೇಳಿದ್ರೆ ಇನ್ನು ಯೂಸ್ ಏನು? ನಮಗೂ ಪೇಷನ್ಸ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ. Day by day I am getting very senior. ಒಂದು ದಿನ ಆದಮೇಲೆ ನಮ್ಮ ಲೈಫ್ ಸ್ಪ್ಯಾನ್ನಲ್ಲಿ ಒಂದು ದಿವಸ ಲೆಸ್ ಆಗುತ್ತೆ. ಸೊ ಅದರಿಂದ ನಾನು ಪ್ರದೀಪ್ ಈಶ್ವರನ್ನು ಕೆಲವಾರು ಜನ ಈ ಸಲ ಕಾಂಗ್ರೆಸ್ಗೆ ಡಿಸೈಡ್ ಮಾಡೋಣ, ಪ್ರದೀಪ್ ಈಶ್ವರ್ ಜೊತೆಗೆ ಇರೋಣ ಅಂತ ತೀರ್ಮಾನ ಮಾಡಿದರು. ಅದರಲ್ಲಿ ನಾನು I am also one of the citizen of Chikkaballapur. So ಅದರಿಂದ ಇವಾಗ
ಈಗ ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಸಪೋರ್ಟ್ ಮಾಡಿದ್ರಿ MP ಚುನಾವಣೆಯಲ್ಲಿ. ಅವ್ರಿಗೆ ಬೆಂಬಲವಾಗಿ ನಿಂತಿದ್ದವ್ರಿಗೆ ಅವರೇನು ಸಪೋರ್ಟ್ ಮಾಡಿಲ್ವಾ, ಪರಿಗಣನೆಗೆ ತಗೊಂಡಿಲ್ವಾ ಅವ್ರಿಗೆ?
ಅವರು ನೋಡಿ, ಎಲೆಕ್ಷನ್ ಆಗೋವರೆಗೂ ಒಂಥರ ಇರ್ತಾರೆ, ಎಲೆಕ್ಷನ್ ಆದಮೇಲೆ ಒಂಥರ ಇರ್ತಾರೆ. ಈ ಮುಂದೆ ಗೊತ್ತಾಗುತ್ತೆ ಬಿಡಿ ಅವ್ರಿಗೂ ಏನು ಚಿಕ್ಕಬಳ್ಳಾಪುರದ ಸ್ಯಾಂಕ್ಟಿಟಿ ಏನಿದೆ ಅನ್ನೋದು ಅವ್ರಿಗೂ ಗೊತ್ತಾಗುತ್ತೆ ಬಿಡಿ, ಲೇಟ್ರನ್ ಗೊತ್ತಾಗುತ್ತೆ.